ವಂದೇ ವಾಂಛಿತಲಾಭಾಯ ಚಂದ್ರಾರ್ಧಕೃತಶೇಖರಾಂ ಸಿಂಹಾರೂಢಾ ಚಂದ್ರಘಂಟಾ ಯಶಸ್ವಿನೀಂ ಮಣಿಪುರಸ್ಥಿತಾಂ ತೃತೀಯ ದುರ್ಗಾ ತ್ರಿನೇತ್ರಾಂ ಖಡ್ಗಗದಾ ತ್ರಿಶೂಲ ಚಾಪಶರ ಪದ್ಮಕಮಂಡಲು ಮಾಲಾವರಾಭೀತಕರಾಂ. ನಮಸ್ಕಾರ ವೀಕ್ಷಕರೇ, ಶಾರದೀಯ ನವರಾತ್ರಿಯ ಮೂರನೇ ದಿನ ದೇವಿ ದುರ್ಗೆಯ ಮೂರನೇ ಸ್ವರೂಪವಾದ ತಾಯಿ ಚಂದ್ರಘಂಟೆಯ ಪೂಜೆ ಅರ್ಚನೆ ಮಾಡುವ ವಿಧಿ ಇದೆ. ತಾಯಿಯು ಕಂಠದಲ್ಲಿ ಬಿಳಿ ಹೂವಿನ ಹಾರ ಧರಿಸಿದ್ದಾಳೆ ಮತ್ತು ಅವಳು ಹುಲಿಯ ಮೇಲೆ ಸವಾರಿಯಾಗಿದ್ದಾಳೆ. ತಾಯಿ ಚಂದ್ರಘಂಟೆಗೆ 10 ಭುಜಗಳಿದ್ದು ಅವುಗಳಲ್ಲಿ ಕಮಲ, ಧನುಸ್ಸು, ಬಾಣ, ಖಡ್ಗ, ಕಮಂಡಲ, ಕತ್ತಿ, ತ್ರಿಶೂಲ, ಗದೆ ಸೇರಿದಂತೆ ಇತರ ದೈವಿಕ ಆಯುಧಗಳಿವೆ. ಅವಳ ತಲೆಯ ಮೇಲೆ ಅರ್ಧಚಂದ್ರ ಇರುವುದರಿಂದ ಅವಳನ್ನು ಚಂದ್ರಘಂಟೆ ಎಂದು ಕರೆಯುತ್ತಾರೆ. ತಾಯಿ ಚಂದ್ರಘಂಟೆಯ ಪೂಜೆ ಮಾಡುವುದರಿಂದ ವ್ಯಕ್ತಿಯೊಳಗಿನ ಭಯ ದೂರವಾಗುತ್ತದೆ ಮತ್ತು ಶತ್ರುಗಳ ಮೇಲೆ ಜಯ ಸಿಗುತ್ತದೆ. ಜೊತೆಗೆ ಜಾತಕದಲ್ಲಿ ಶುಕ್ರನ ಸ್ಥಿತಿಯು ಬಲವಾಗುತ್ತದೆ. ಆದ್ದರಿಂದ ನವರಾತ್ರಿಯ ಮೂರನೇ ದಿನ ತಾಯಿ ಚಂದ್ರಘಂಟೆಯ ವಿಧಿವತ್ ಪೂಜೆ ಹಾಗೂ ವ್ರತಕಥೆಯನ್ನು ಖಂಡಿತವಾಗಿ ಪಠಿಸಬೇಕು. ಹೀಗೆ ಮಾಡಿದರೆ ಶುಭ ಫಲ ಲಭ್ಯವಾಗುತ್ತದೆ. ನಮಸ್ಕಾರಗಳು.